ಸರ್ ನಮಸ್ತೆ. ನೋಡಿ, ನಮ್ಮ ಏನಿದು ಅತ್ತಿಬೆಲೆ toll check post RTO ಇದ್ದಾರೆ, ಭಯಂಕರ ನಮ್ಮ ಮೇಲೆ ಹಲ್ಲೆಗಳು ಮಾಡ್ತಿದ್ದಾರೆ. ನಮ್ಮ ಗಾಡಿಗಳನ್ನ ತಮಿಳ್ನಾಡಿಂದ ನಾವು ವೆಜಿಟೇಬಲ್ ಹಾಕೊಂಬರ್ಬೇಕಾದ್ರೆ, ತರಕಾರಿ ಗಾಡಿ ಹಾಕೊಂಬರ್ಬೇಕಾದ್ರೆ ಟೈಮಿಂಗ್ಸ್ ಗಾಡಿ ನಾವು ಟೈಮಿಂಗ್ಸಿಗೆ ಕೊಡೋ ಹೋದರೆ ನಮಗೆ ಬಾಡಿಗೆ ಕೂಡ ಕೊಡೋದಿಲ್ಲ. ನಾವು ಯಾವಾಗ ಬರ್ತಾ ಇರ್ಬೇಕಾದ್ರೆ ಅವರು ಕ್ಲಿಯರ್ ಮಾಡ್ಕೊಂಡ್ಬಂದು ಗಾಡಿನ ಗಾಡಿ ವಾಪಸ್ ಕರ್ಕೊಂಡು ಹೋಗ್ಬಿಟ್ಟು ಎಂಟ್ರಿ ಕಟ್ಟು ಅಂತಾರೆ. ಎಂಟ್ರಿ ಕಟ್ಟಾದ್ಮೇಲೆ ತಿರ್ಗಾ ಗಾಡಿ ಒಂದು ಒಳಗಡೆ ಒಂದು ರೌಂಡ್ ಬಾ ಅಂತಾರೆ. ರೌಂಡ್ ಬರ್ಬೇಕಾದ್ರೆ ಗೇಟಲ್ಲಿರುವಂತಹ ಸಿಬ್ಬಂದಿಗಳು ನಮ್ಮ ಮೇಲೆ ಹೊಡೆದು ಬಡ್ದು ರಂಪ ಮಾಡ್ತಾರೆ. ರಂಪ ಮಾಡಿ ಇದನ್ನ ಕೇಳೋಕ್ಕೆ ಅಂತೇಳಿ ಯಾರೂ ಇಲ್ಲ. ನಾವು ತಿರ್ಗಾ ಇದೇ ಥರನೇ ನಾವು ಇದು ಮಾಡ್ಕೊಂತ ಹೋದ್ವಿ ಅಂತಂದರೆ ನಮಗೆ ನಮ್ಮ ಮೇಲೆ ತುಂಬಾ ಅಂದರೆ ತುಂಬ ಎಲ್ಲರ ಮೇಲೂ ಹಲ್ಲೆ ನಡೀತಿದ್ದಾವೆ. ಇದು ಯಾರು ಕೇಳೋಕ್ಕೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಅವ್ರ RTO, ಅವ್ರ ಅಧಿಕಾರಿಗಳು ನಾಳೆ ದಿವಸ ನಮ್ಮ ಮೇಲೆ ಏನಾದ್ರು ಮಾಡ್ಬಿಡ್ತಾರೆ ಅಂತೇಳಿ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಹಾಗಾಗ್ಬಿಟ್ಟು ನಾನೇ ಕೂಡ ಖುದ್ದಮ್ಮಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ನನಗೂ ಕೂಡ ಈ ಥರ ಒಂದು ದಿವಸ ಪ್ರಾಬ್ಲಮ್ ಮಾಡಿದ್ದಾರೆ. ಆಮೇಲೆ ನಾನು ಈ ಥರ ಹಿಂಗೆ ವೀಡಿಯೋ ಮಾಡೋಕೆ ಹೋಗೋ ಟೈಮಲ್ಲಿ, ಅವರಿಗೆ ದುಡ್ಡು ಕೊಡೋದನ್ನ ವೀಡಿಯೋ ಮಾಡೋಕೆ ಹೋಗೋ ಟೈಮಲ್ಲಿ, ವೀಡಿಯೋ ಮಾಡೋಕೆ ಹೋಗ್ತಿದ್ದಂಗೆ ಬಂದು ಹೊಡಿತಾರೆ. ಹೊಡೆದ್ಬಿಟ್ಟು ರಂಪ ಮಾಡಿ ದುಡ್ಡು ಇಸ್ಕೊಂಡು ಕಳಿಸ್ತಿದ್ದಾರೆ. ನಮ್ಮ ಅತ್ತಿಬೆಲೆ ಟೋಲ್ ಕರ್ನಾಟಕ RTO ಆದವರು ಭಯಂಕರ ನಮಗೆ ಹಿಂಸೆ ಕೊಡ್ತಿದ್ದಾರೆ. ಇದ್ರ ಬಗ್ಗೆ ಒಂಚೂರು ಮಾಹಿತಿಗಳನ್ನ ನಮ್ಮ ಬೇಕಾದವರು ಇದ್ರ ಬಗ್ಗೆ ಜಾಸ್ತಿ ಒಂಚೂರು ಗಮನ ಹರಿಸ್ಬೇಕು. ಸರ್ ನಮಸ್ತೆ. ನೋಡಿ, ನಮ್ಮ ಏನಿದು ಅತ್ತಿಬೆಲೆ toll check post RTO ಇದ್ದಾರೆ, ಭಯಂಕರ ನಮ್ಮ ಮೇಲೆ ಹಲ್ಲೆಗಳು ಮಾಡ್ತಿದ್ದಾರೆ. ನಮ್ಮ ಗಾಡಿಗಳನ್ನ ತಮಿಳ್ನಾಡಿಂದ ನಾವು ವೆಜಿಟೇಬಲ್ ಹಾಕೊಂಬರ್ಬೇಕಾದ್ರೆ, ತರಕಾರಿ ಗಾಡಿ ಹಾಕೊಂಬರ್ಬೇಕಾದ್ರೆ ಟೈಮಿಂಗ್ಸ್ ಗಾಡಿ ನಾವು ಟೈಮಿಂಗ್ಸಿಗೆ ಕೊಡೋ ಹೋದರೆ ನಮಗೆ ಬಾಡಿಗೆ ಕೂಡ ಕೊಡೋದಿಲ್ಲ. ನಾವು ಯಾವಾಗ ಬಿಟ್ಟು ಬರ್ತಾ ಇರ್ಬೇಕಾದ್ರೆ ಅವರು ಕ್ಲಿಯರ್ ಮಾಡ್ಕೊಂಬಂದು ಗಾಡಿನ ಗಾಡಿ ವಾಪಸ್ ಕರ್ಕೊಂಡು ಹೋಗ್ಬಿಟ್ಟು ಎಂಟ್ರಿ ಕಟ್ಟು ಅಂತಾರೆ. ಎಂಟ್ರಿ ಕಟ್ಟಾದ್ಮೇಲೆ ತಿರ್ಗಾ ಗಾಡಿ ಒಂದು ಒಳಗಡೆ ಒಂದು ರೌಂಡ್ ಬಾ ಅಂತಾರೆ. ರೌಂಡ್ ಬರ್ಬೇಕಾದ್ರೆ ಗೇಟಲ್ಲಿರುವಂತಹ ಸಿಬ್ಬಂದಿಗಳು ನಮ್ಮ ಮೇಲೆ ಹೊಡೆದು ಬಡ್ದು ರಂಪ ಮಾಡ್ತಾರೆ. ರಂಪ ಮಾಡಿ ಇದನ್ನ ಕೇಳೋಕ್ಕೆ ಅಂತೇಳಿ ಯಾರೂ ಇಲ್ಲ. ನಾವು ತಿರ್ಗಾ ಇದೇ ಥರನೇ ನಾವು ಇದು ಮಾಡ್ಕೊಂತ ಹೋದ್ವಿ ಅಂತಂದರೆ ನಮಗೆ ನಮ್ಮ ಮೇಲೆ ತುಂಬಾ ಅಂದರೆ ತುಂಬ ಎಲ್ಲರ ಮೇಲೂ ಹಲ್ಲೆ ನಡೀತಿದ್ದಾವೆ. ಇದು ಯಾರು ಕೇಳೋಕ್ಕೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಅವ್ರ RTO, ಅವ್ರ ಅಧಿಕಾರಿಗಳು ನಾಳೆ ದಿವಸ ನಮ್ಮ ಮೇಲೆ ಏನಾದ್ರು ಮಾಡ್ಬಿಡ್ತಾರೆ ಅಂತೇಳಿ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಹಾಗಾಗ್ಬಿಟ್ಟು ನಾನೇ ಕೂಡ ಖುದ್ದಮ್ಮಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ನನಗೂ ಕೂಡ ಈ ಥರ ಒಂದು ದಿವಸ ಪ್ರಾಬ್ಲಮ್ ಮಾಡಿದ್ದಾರೆ. ಆಮೇಲೆ ನಾನು ಈ ಥರ ಹಿಂಗೆ ವೀಡಿಯೋ ಮಾಡೋಕೆ ಹೋಗೋ ಟೈಮಲ್ಲಿ, ಅವರಿಗೆ ದುಡ್ಡು ಕೊಡೋದನ್ನ ವೀಡಿಯೋ ಮಾಡೋಕೆ ಹೋಗೋ ಟೈಮಲ್ಲಿ, ವೀಡಿಯೋ ಮಾಡೋಕೆ ಹೋಗ್ತಿದ್ದಂಗೆ ಬಂದು ಹೊಡಿತಾರೆ. ಹೊಡೆದ್ಬಿಟ್ಟು ರಂಪ ಮಾಡಿ ದುಡ್ಡು ಇಸ್ಕೊಂಡು ಕಳಿಸ್ತಿದ್ದಾರೆ. ನಮ್ಮ ಅತ್ತಿಬೆಲೆ ಟೋಲ್ ಕರ್ನಾಟಕ RTO ಆದವರು ಭಯಂಕರ ನಮಗೆ ಹಿಂಸೆ ಕೊಡ್ತಿದ್ದಾರೆ. ಇದ್ರ ಬಗ್ಗೆ ಒಂಚೂರು ಮಾಹಿತಿಗಳನ್ನ ನಮ್ಮ ಬೇಕಾದವರು ಇದ್ರ ಬಗ್ಗೆ ಜಾಸ್ತಿ ಒಂಚೂರು ಗಮನ ಹರಿಸ್ಬೇಕು. ಸರ್ ನಮಸ್ತೆ. ನೋಡಿ, ನಮ್ಮ ಏನಿದು ಅತ್ತಿಬೆಲೆ toll check post RTO ಇದ್ದಾರೆ, ಭಯಂಕರ ನಮ್ಮ ಮೇಲೆ ಹಲ್ಲೆಗಳು ಮಾಡ್ತಿದ್ದಾರೆ. ನಮ್ಮ ಗಾಡಿಗಳನ್ನ ತಮಿಳ್ನಾಡಿಂದ ನಾವು ವೆಜಿಟೇಬಲ್ ಹಾಕೊಂಬರ್ಬೇಕಾದ್ರೆ, ತರಕಾರಿ ಗಾಡಿ ಹಾಕೊಂಬರ್ಬೇಕಾದ್ರೆ ಟೈಮಿಂಗ್ಸ್ ಗಾಡಿ ನಾವು ಟೈಮಿಂಗ್ಸಿಗೆ ಕೊಡೋ ಹೋದರೆ ನಮಗೆ ಬಾಡಿಗೆ ಕೂಡ ಕೊಡೋದಿಲ್ಲ. ನಾವು ಯಾವಾಗ ಬಿಟ್ಟು ಬರ್ತಾ ಇರ್ಬೇಕಾದ್ರೆ ಅವರು ಕ್ಲಿಯರ್ ಮಾಡ್ಕೊಂಬಂದು ಗಾಡಿನ ಗಾಡಿ ವಾಪಸ್ ಕರ್ಕೊಂಡು ಹೋಗ್ಬಿಟ್ಟು.
ಎಂಟ್ರಿ ಕಟ್ಟು ಅಂತಾರೆ. ಎಂಟ್ರಿ ಕಟ್ಟಾದ್ಮೇಲೆ ತಿರ್ಗಾ ಗಾಡಿ ಒಂದು ಒಳಗಡೆ ಒಂದು ರೌಂಡ್ ಬಾ ಅಂತಾರೆ. ರೌಂಡ್ ಬರ್ಬೇಕಾದ್ರೆ ಗೇಟಲ್ಲಿರುವಂತಹ ಸಿಬ್ಬಂದಿಗಳು ನಮ್ಮ ಮೇಲೆ ಹೊಡೆದು ಬಡ್ದು ರಂಪ ಮಾಡ್ತಾರೆ. ರಂಪ ಮಾಡಿ ಇದನ್ನ ಕೇಳೋಕ್ಕೆ ಅಂತೇಳಿ ಯಾರೂ ಇಲ್ಲ. ನಾವು ತಿರ್ಗಾ ಇದೇ ಥರನೇ ನಾವು ಇದು ಮಾಡ್ಕೊಂತ ಹೋದ್ವಿ ಅಂತಂದರೆ ನಮಗೆ ತುಂಬಾ ಅಂದರೆ ತುಂಬ ಎಲ್ಲರ ಮೇಲೂ ಹಲ್ಲೆ ನಡೀತಿದ್ದಾವೆ. ಇದು ಯಾರು ಕೇಳೋಕ್ಕೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಅವ್ರ RTO, ಅವ್ರ ಅಧಿಕಾರಿಗಳು ನಾಳೆ ದಿವಸ ನಮ್ಮ ಮೇಲೆ ಏನಾದ್ರು ಮಾಡ್ಬಿಡ್ತಾರೆ ಅಂತೇಳಿ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಹಾಗಾಗ್ಬಿಟ್ಟು ನಾನೇ ಕೂಡ ಖುದ್ದಮ್ಮಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೂ ಕೂಡ ಈ ಥರ ಒಂದು ದಿವಸ ಪ್ರಾಬ್ಲಮ್ ಮಾಡಿದ್ದಾರೆ. ಆಮೇಲೆ ನಾನು ಈ ಥರ ಹಿಂಗೆ ವಿಡಿಯೋ ಮಾಡೋಕೆ ಹೋಗೋ ಟೈಮಲ್ಲಿ, ಅವರಿಗೆ ದುಡ್ಡು ಕೊಡೋದನ್ನ ವಿಡಿಯೋ ಮಾಡೋಕೆ ಹೋಗೋ ಟೈಮಲ್ಲಿ, ವಿಡಿಯೋ ಮಾಡೋಕೆ ಹೋಗ್ತಿದ್ದಂಗೆ ಬಂದು ಹೊಡಿತಾರೆ. ಹೊಡೆದ್ಬಿಟ್ಟು ರಂಪ ಮಾಡಿ ದುಡ್ಡು ಇಸ್ಕೊಂಡು ಕಳಿಸ್ತಿದ್ದಾರೆ. ನಮ್ಮ ಅತ್ತಿಬೆಲೆ ಟೋಲ್ ಕರ್ನಾಟಕ RTO ಆದವರು ಭಯಂಕರ ನಮಗೆ ಹಿಂಸೆ ಕೊಡ್ತಿದ್ದಾರೆ. ಇದ್ರ ಬಗ್ಗೆ ಒಂಚೂರು ಮಾಹಿತಿಗಳನ್ನ ನಮ್ಮ ಬೇಕಾದವರು ಇದ್ರ ಬಗ್ಗೆ ಜಾಸ್ತಿ ಒಂಚೂರು ಗಮನ ಹರಿಸ್ಬೇಕು.